ಹಾಯ್ ಎಲ್ಲರಿಗೂ, ಇವತ್ತಿನ ವಿಡಿಯೋದಲ್ಲಿ ನಾನು ಪೇರಳೆಯ ಚಿಗುರನ್ನು ಬಳಸಿಕೊಂಡು ಯಾವ ರೀತಿಯ ಮನೆಮದ್ದನ್ನು ಮಾಡ್ಕೊಳ್ಬೋದು, ಹಾಗೆಯೇ ಅದರಲ್ಲಿರುವಂತಹ ನಿರೀಕ್ಷೆಗೂ ಮೀರಿದಂತಹ ಅದ್ಭುತ ಔಷಧೀಯ ಗುಣಗಳೆಂತ ಅಂತ ಹೇಳಿ ಈ ವಿಡಿಯೋದ ಮೂಲಕ ನಿಮಗೆ ತಿಳಿಸಿಕೊಡ್ತಾನೆ. ಎಳೆಯ ಮಗು ಮನೆಯಲ್ಲಿ ಇತ್ತು ಅಂತ ಹೇಳಿದರೆ ಅಜ್ಜಿ ಇರ್ಬೋದು ಅಥವಾ ಅಮ್ಮ ಇರ್ಬೋದು, ಪೇರಳೆಯ ಚಿಗುರಿನ ರಸವನ್ನು ಬಾಯಿಗೆ ಕೊಡೋದುಂಟು. ಅದೆಂತಕ್ಕೆ ಅಂತ ಹೇಳಿದರೆ, ಸಣ್ಣ ಮಕ್ಕಳ ಬಾಯಲ್ಲೆಲ್ಲ ಅಗ್ರ ಅಂತ ಒಂದು ಆಗೋದುಂಟು, ಅಂದರೆ ವೈಟ್ ಪ್ಯಾಚಸ್ ನಾಲಗೆಯ ಮೇಲೆ ಬಿಳಿಯ ಒಂದು ಪದರ ಆಗುವಂಥದ್ದು. ಅದನ್ನು ತೆಗಿಲಿಕ್ಕೋಸ್ಕರ ಈ ಪೇರಳೆಯ ಚಿಗುರನ್ನು ರಸ ಮಾಡಿ ಮಕ್ಕಳ ಬಾಯಿಗೆ ಹಾಕ್ತಾರೆ. ಈ ಪೇರಳೆಯ ರಸದೊಂದಿಗೆ ಜೀರಿಗೆಯನ್ನು ಕೂಡ ಜಜ್ಜಿ ಹಾಕುದುಂಟು. ಇನ್ನೊಂದು ಕಾರಣ, ಇದು ತುಂಬ ತಂಪಾಗಿರ್ತದೆ, ಹಾಗಾಗಿ ಇದನ್ನು ಮಕ್ಕಳ ಬಾಯಿಗೆ ಹಾಕ್ತಾರೆ. ಸಣ್ಣ ಮಕ್ಕಳಿಗೆ ಮಾತ್ರ ಅಲ್ಲ, ಇದನ್ನು ದೊಡ್ಡವರು ಕೂಡ ಸೇವಿಸ್ಬೋದು. ಚಿಗುರನ್ನು ನಾವು ಹಾಗೆಯೇ ತಿನ್ಬೋದು ಅಥವಾ ಇದರ ಕಷಾಯ ಮಾಡೋದು ಕೂಡ ಉಂಟು. ಹಳ್ಳಿಗಳೆಲ್ಲ ನೋಡಿದರೆ ಈ ಚಿಗುರಿನ ತಂಬುಳಿ ಕೂಡ ಮಾಡೋದುಂಟು. ಪೇರಳೆ ಹಣ್ಣು ಎಲ್ಲರಿಗೂ ಗೊತ್ತೇ ಇರ್ತದೆ, ಇದಕ್ಕೆ ಸೀಬೆ ಹಣ್ಣು ಅಂತ ಕೂಡ ಕರಿತೇವೆ. ಪೇರಳೆ ಹಣ್ಣನ್ನು ತಿನ್ನೋದ್ರಿಂದ ಅರ್ಧ ಗ್ಲಾಸ್ ಹಾಲಿಗೆ ಸಮ ಅಂತ ಹೇಳ್ತಾರೆ. ಪೇರಳೆ ಹಣ್ಣು ಅಷ್ಟೇ ಅಲ್ಲ, ಪೇರಳೆಯ ಎಲೆ ಅಂದರೆ ಈ ಚಿಗುರಿಗೆ ಕೂಡ ಅಷ್ಟೇ ಔಷಧೀಯ ಗುಣ ಉಂಟು. ಪೇರಳೆಯ ಎಲೆಗಳಲ್ಲಿ ವಿಟಮಿನ್ ಸಿ ಅಂಶ ಹೇರಳವಾಗಿ ಉಂಟು, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡ್ತದೆ. ಇನ್ನೊಂದು ಮುಖ್ಯವಾಗಿ ಡಯಾಬಿಟಿಸ್ ಇರುವಂಥವರು ಇದನ್ನು ಸೇವನೆ ಮಾಡೋದ್ರಿಂದ ಬ್ಲಡ್ ಶುಗರ್ ಕಂಟ್ರೋಲ್ ಆಗ್ತದೆ. ಈ ಚಿಗುರನ್ನು ಸೇವನೆ ಮಾಡೋದ್ರಿಂದ ಕೊಲೆಸ್ಟ್ರಾಲ್ ಲೆವೆಲನ್ನು ಕೂಡ ಕಡಿಮೆ ಮಾಡ್ಕೊಳ್ಬೋದು, ಅಂದರೆ ಬ್ಯಾಡ್ ಕೊಲೆಸ್ಟ್ರಾಲ್. ಇಂತಹ ಬ್ಯಾಡ್ ಕೊಲೆಸ್ಟ್ರಾಲ್ ಹಾಗೆ ಫ್ಯಾಟ್ ಕಡಿಮೆ ಆದರೆ ನಿಮ್ಗೆ ಗೊತ್ತೇ ಇರ್ತದೆ, ನಮ್ಮ ಹೃದಯದ ಆರೋಗ್ಯವನ್ನು ಇದು ಕಾಪಾಡ್ತದೆ. ಬ್ಯಾಡ್ ಕೊಲೆಸ್ಟ್ರಾಲ್ ಇರ್ಬೋದು, ಈ ಕೆಟ್ಟ ಫ್ಯಾಟ್ ಇರ್ಬೋದು, ನಮ್ಮ ಬಾಡಿಯಲ್ಲಿ ಕಡಿಮೆ ಆಗ್ತಾ ಹೋದಾಗೆ ನಮ್ಮ ವೆಯ್ಟ್ ಮ್ಯಾನೇಜ್ಮೆಂಟನ್ನು ಮಾಡ್ಕೊಳ್ಬೋದು. ಹಾಗೆಯೇ ಈ ಎಲೆಗಳಲ್ಲಿ ನಾರಿನ ಅಂಶ ಹೇರಳವಾಗಿ ಉಂಟು. ಜೀರ್ಣಕ್ರಿಯೆ ಸಮಸ್ಯೆಗೆ ಕೂಡ ಇದು ತುಂಬ ಒಳ್ಳೆಯದು. ಪೇರಳೆ ಹಣ್ಣಿನ ಎಲೆಗಳ ಕಷಾಯ ಕೂಡ ಮಾಡ್ತಾರೆ. ಇದನ್ನು ಸೇವನೆ ಮಾಡೋದ್ರಿಂದ ಹಲ್ಲು ನೋವನ್ನು ನಾವು ಕಡಿಮೆ ಮಾಡ್ಕೊಳ್ಬೋದು. ವಿಟಮಿನ್ ಸಿ ಅಂಶ ಉಂಟು, ಹಾಗೆ ವಿಟಮಿನ್ ಬಿ ಅಂಶ ಕೂಡ ಉಂಟು. ಡ್ರೈ ಹೇರ್ ಆಗುವಂಥದ್ದು ಅಥವಾ ಹೇರ್ ಡ್ಯಾಮೇಜ್ ಆಗುವಂಥದ್ದು ಅಥವಾ ಡ್ಯಾಂಡ್ರಫ್ ಆಗುವಂಥದ್ದು, ಇಂತಹ ಸಮಸ್ಯೆಗೆ ಈ ಎಲೆಗಳ ಕಷಾಯವನ್ನು ಮಾಡಿ ತಲೆಗೆ ಹಚ್ಚೋದು ತುಂಬ ಒಳ್ಳೆಯದು. ಹಾಗೆಯೇ ಮುಖದಲ್ಲಿ ಆಗುವಂತಹ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್, ಅದರಿಂದ ಆಗುವಂತಹ ಮೊಡವೆ, ಇದಕ್ಕೆ ಈ ಎಲೆಗಳ ಪೇಸ್ಟನ್ನು ಮಾಡಿ ಹಚ್ಚಿದರೆ ತುಂಬ ಒಳ್ಳೆಯದು. ಹಾಗೆಯೇ ಇದರಲ್ಲಿ ಆ್ಯಂಟಿಸೆಪ್ಟಿಕ್ ಗುಣ ಕೂಡ ಉಂಟು. ಪೊಟ್ಯಾಷಿಯಂ ಅಂಶ ಕೂಡ ಈ ಎಲೆಗಳಲ್ಲಿ ಇರೋದ್ರಿಂದ ಬಿ ಪಿ ಇದ್ದವರಿಗೆ ಒಳ್ಳೆಯದು. ನಿದ್ರಾಹೀನತೆಯ ಸಮಸ್ಯೆ, ಇದಕ್ಕೂ ಇದನ್ನು ಸೇವನೆ ಮಾಡೋದ್ರಿಂದ ಉತ್ತಮವಾದಂತಹ ನಿದ್ದೆಯನ್ನು ನಾವು ಪಡ್ಕೊಳ್ಬೋದು. ಇನ್ಫ್ಲಮೇಷನ್ ಆಗುವಂಥದ್ದು, ಉರಿಯೂತ ಬರುವಂಥದ್ದು, ಈ ಸಮಸ್ಯೆಗೂ ಕೂಡ ಈ ಎಲೆಗಳ ಸೇವನೆ ತುಂಬ ಒಳ್ಳೆಯದು. ಇಷ್ಟೇ ಅಲ್ಲದೆ ಕರುಳು ಇರ್ಬೋದು, ಹಾಗೆ ಕಿಡ್ನಿಯ ಆರೋಗ್ಯವನ್ನು ಇದು ಕಾಪಾಡ್ತದೆ. ಹಾಗಾಗಿ ಇದಿಷ್ಟು ಔಷಧೀಯ ಗುಣಗಳು.
ಹಳ್ಳಿಗಳಲ್ಲಿ ಮೊದಲೆಲ್ಲ ಸಮಸ್ಯೆ ಬಂದಾಗ, ಅಂದರೆ ಆರೋಗ್ಯದ ಸಮಸ್ಯೆ ಬಂದಾಗ ಹೊರಗೆ ಹೋಗ್ತಿರ್ಲಿಲ್ಲ. ಅವರು ಇಂತಹ ಮನೆಮದ್ದನ್ನು ಹುಡುಕಿ ಸೇವನೆ ಮಾಡಿ ಅವರ ಆರೋಗ್ಯವನ್ನು ಕಾಪಾಡ್ಕೊಳ್ತಿದ್ರು. ಅದಕ್ಕೋಸ್ಕರನೇ ಈ ಮಕ್ಕಳಿಗೆ ಎಲ್ಲ ಇದನ್ನು ಸೇವನೆ ಮಾಡಲಿಕ್ಕೆ ಕೊಡ್ತಿದ್ರು. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ಪೇರಳೆ ಹಣ್ಣಿನ ಎಲೆಗಳನ್ನು ಯಾವ ರೀತಿಯಾಗಿ ಮನೆಮದ್ದಾಗಿ ಬಳಸ್ಬೋದು ಅಂತ ಹೇಳಿ ಈ ವಿಡಿಯೋದ ಮೂಲಕ ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಇನ್ಫಾರ್ಮೇಟಿವ್ ಅಂತ ಅನಿಸಿದರೆ ಬೇರೆಯವ್ರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು Nature's Flavors Hub Kannada videos ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.